ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಸುನೀತಾ ವಿಲಿಯಮ್ಸ್ ಕೊನೆಗೂ ಭೂಮಿ ಮೇಲೆ ಬಂದಿಳಿದಿದ್ದಾರೆ. ಭಾರತೀಯರಿಗೂ ಹರ್ಷ ಇದು, ಎಲ್ಲರ ಪ್ರಾರ್ಥನೆ ಫಲಿಸಿದೆ. ಅಮೆರಿಕ ಕೂಡ ಅಂದುಕೊಂಡಿದ್ದನ್ನು ಸಾಧಿಸಿದ್ವಿ ನಾವು ಅಂತ ಸಂಭ್ರಮಿಸುವಂತಹ ಕ್ಷಣವಾಗಿದೆ. ಹಾಗಾದ್ರೆ ಸುನೀತಾ ವಿಲಿಯಮ್ಸ್ ಇಡೀ ಜಗತ್ತಲ್ಲಿ ಚರ್ಚೆ ಕಾರಣ ಆಯಿತು. ಯಾಕಂದ್ರೆ 9 ತಿಂಗಳು ವಾಸ ಮಾಡಿದ್ದವರು ಸ್ಪೇಸಲ್ಲಿ, ಒಂದೆರಡು ತಿಂಗಳಲ್ಲ, ಹೋಗಿದ್ದು ಕೆಲವು ದಿನಗಳಿಗೆ ಅಂತ, ಆದ್ರೆ ಬಂದಿದ್ದು 9 ತಿಂಗಳಾದ ಮೇಲೆ ಹೇಗಿತ್ತು ಅವರ ಆ ಸವಾಲಿನ ಪಯಣ ಮತ್ತು ತಮ್ಮ ದೇಹವನ್ನ ಭೂಮಿಗೆ ಬಂದ ಮೇಲೆ ಮರಳಿದ ಮೇಲೆ ಆ ಸವಾಲುಗಳಿಂದ ಗೆಲ್ಲೋದಕ್ಕೆ ಯಾವ ರೀತಿ ತಯಾರಿಯನ್ನ ಅಲ್ಲೇ ನಡೆಸಿದ್ರು ಗೊತ್ತಿಲ್ಲ, ಏನಾಗತ್ತೆ ಅನ್ನೋದು ಗೊತ್ತಿಲ್ಲ, ಬದುಕು ಬರ್ತೀವೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಕೆಳಗಿಳಿದು ಬಂದ್ರೆ ನಾವು ನಮ್ಮನ್ನ ವಾಪಸ್ ಕರ್ಕೊಂಡು ಹೋಗುವಲ್ಲಿ ಯಶಸ್ವಿ ಆದ್ರೆ ಅಲ್ಲಿ ಹೋದ್ಮೇಲೆ ಬದುಕೋದಕ್ಕೆ ತಮ್ಮ ದೇಹವನ್ನ ತಯಾರಿ ಮಾಡ್ತಾನೆ ಇರಬೇಕು ಪ್ರತಿ ಕ್ಷಣ. ಹೇಗಿರಲಿದೆ ಸುನೀತಾ ವಿಲಿಯಮ್ಸ್ ಈಗ ಮರಳಿದ್ದಾರೆ, ಕೈ ಬೀಸಿದ್ದಾರೆ, ನಗು ಬೀರಿದ್ದಾರೆ. ಆ ಪರಿಸ್ಥಿತಿಯಲ್ಲೂ ಕೂಡ ಅವರು ತನಗೆ ಆ will power ಉಳ್ಕೊಂಡಿದೆ ಅನ್ನೋದನ್ನ ಇಡೀ ಜಗತ್ತಿಗೆ ಸಾರಿದ್ದಾರಲ್ವಾ. ಹೇಗಿರುತ್ತೆ, ಎಷ್ಟು ದೊಡ್ಡ ಸವಾಲಿದೆ ಅವ್ರಿಗೀಗ. ಇನ್ನೊಂದು ತಿಂಗಳು ಯಾವ ರೀತಿ ಭೂಮಿಯೇ ಅವ್ರಿಗೆ ನರಕದಂತ ಭಾಸವಾಗುತ್ತೆ ಅನ್ನುವ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಬರೋಬ್ಬರಿ 9 ತಿಂಗಳು ಆ ಗುರುತ್ವಾಕರ್ಷಣೆ ಇಲ್ಲದ, ದೇಹದ ತೂಕವೇ ಇಲ್ಲದಂಥ ಅನುಭವದಲ್ಲಿ 9 ತಿಂಗಳು ಜಯಿಸಿ ಬಂದಿರೋದು ಸುನೀತಾ ವಿಲಿಯಮ್ಸ್. ಈಗ ಯಾವ ರೀತಿ ಆಗತ್ತೆ ಅವ್ರಿಗೆ ಇಲ್ಲಿ ಬಂದ ಮೇಲೆ ಭೂಮಿ ಮೇಲೆ ಮೊದಲನೇದಾಗಿ ಹೆಜ್ಜೆ ಇಡೋದಕ್ಕೆ ಕಲಿಬೇಕು. ಇದನ್ನು ಹೇಗೆ ಹೋಲಿಕೆ ಮಾಡ್ಲಾಗ್ತಿದೆ ಅಂದ್ರೆ, 9 ತಿಂಗಳು ನವಮಾಸಗಳ ಗರ್ಭವಾಸದ ಬಳಿಕ ಭೂಮಿ ಮೇಲೆ ಬಂದಂಥ ಒಂದು ಸಣ್ಣ ಮಗುವಿನಂತೆ ಈಗ ಹೊಸದಾಗಿ ಅವ್ರು ನಡೆಯೋಕ್ಕೂ ಕಲಿಬೇಕು. ಅದೇ ರೀತಿ, ಯಾಕಂದ್ರೆ ಅಲ್ಲಿ ಗುರುತ್ವಾಕರ್ಷಣೆ ಇಲ್ಲದ ಕಾರಣ ತೇಲ್ತಾ ಇರ್ತಾರೆ, ಗೊತ್ತು ನಿಮ್ಗೆ, ಆ ವಿಡಿಯೋಸ್ನ ಬೇಕಾದಷ್ಟು ನೋಡಿರ್ತೀರಿ, ತೇಲ್ತಾ ಇರ್ತಾರೆ. ಈಗ ನಡೆಯೋದಕ್ಕೆ ಕಲಿಬೇಕು. ಭೂಮಿ ಮೇಲೆ ಅವರು ಹೆಜ್ಜೆಯನ್ನ ಇರಿಸೋದೇ ಕಷ್ಟವಾಗುತ್ತೆ, ಅವರ ಪಾದಗಳು ಆ ರೀತಿ ಆಗಿರುತ್ತೆ, ಸ್ನಾಯುಗಳು ಮೂಳೆಗಳೆಲ್ಲ ಕಷ್ಟದಾಯಕವಾಗಿರುತ್ತೆ ಪರಿಸ್ಥಿತಿ. ಈಗ ಮತ್ತೆ ವಾಪಸ್ಸು ಮೊದಲಿನ ಪರಿಸ್ಥಿತಿಗೆ ಬರಬೇಕಂದ್ರೆ ಸವಾಲಿನ ಮೇಲೆ ಸವಾಲಿದೆ. ವೈದ್ಯರ ನಿರಂತರ ಸಹಕಾರ ಅವ್ರಿಗೆ ಬೇಕಾಗತ್ತೆ, ವ್ಯಾಯಾಮ ಬೇಕಾಗತ್ತೆ, ವಿಶೇಷವಾದಂತಹ ವ್ಯಾಯಾಮ ತರಬೇತಿ ಬೇಕಾಗತ್ತೆ. ಮೂಳೆಗಳು, ವಿಶೇಷವಾಗಿ ಮೂಳೆಗಳು ವೀಕ್ ಆಗಿರುತ್ತೆ ಅವ್ರಿಗೆ. ಹಾಗಾಗಿ ನೋಡಿ, ಮುಖದ ಆ ಶೇಪೇ ಚೇಂಜ್ ಆಗಿಬಿಟ್ಟಿದೆ. ನಮಗೆ ಜನಸಾಮಾನ್ಯರಿಗೆ ನೋಡಿದ್ರೆ ದೇಹದಲ್ಲಿ ಬಲವೇ ಇಲ್ವೇನೋ ಅನ್ನೋ ಅಷ್ಟು ವೀಕ್ ಆಗಿದ್ದಾರೆ. ಆದರೆ ಅವರು will power ಹೇಗಿದೆ ಅಂದ್ರೆ, ಪ್ರತಿ ಕ್ಷಣ ತಮ್ಮನ್ನ ತಾವು ಭೂಮಿಗೆ ಬಂದ್ರೆ ಬದುಕಿರೋದಕ್ಕೆ ಅಂತ ತಯಾರಿ ಮಾಡ್ಕೊಳ್ತಾನೆ ಇದ್ದಾರೆ. ಅಲ್ಲಿ ನಿರಂತರವಾದ ವ್ಯಾಯಾಮ ನೋಡಿ, ಇಲ್ಲಿ ಬರೋದಕ್ಕಿಂತ ಮುಂಚೆ ಅವ್ರು ಮೇಲ್ ಮಾಡಿದ್ದು, ಕಳೆದ 9 ತಿಂಗಳಿಂದ ನಾವು ನಿಜವಾಗಿಯೂ ಕಠಿಣ ಪರಿಶ್ರಮ ಹಾಕ್ತಾ ಇದ್ದೀವಿ, ಬಲಶಾಲಿಗಳಾಗಿದ್ದೀವಿ, ನಾವು ಸಿದ್ಧರಾಗಿದ್ದೀವಿ ಅಂತ ಭಾವಿಸ್ತಾ ಇದ್ದೀನಿ ನಾನು. ನಾವು ಭೂಮಿಗೆ ವಾಪಸ್ ಬಂದ್ರೆ ಅಲ್ಲಿ ಇರುವಂತಹ ಸವಾಲುಗಳನ್ನು ಎದುರಿಸೋದಕ್ಕೆ ಇಲ್ಲಿ ತಯಾರಿ ಮಾಡ್ಕೊಳ್ತಿದ್ದೀವಿ, ನಾವು ಅಷ್ಟು ಎಕ್ಸಸೈಸ್ ಕೂಡ ಮಾಡ್ತಿದ್ದೀವಿ ಅನ್ನೋದೆಲ್ಲ ಅವ್ರು ತಿಳಿಸಿದ್ರು, ಮೇಲ್ ಮೂಲಕ ತಿಳಿಸಿದ್ರು ಸುನೀತಾ ವಿಲಿಯಮ್ಸ್. ಈಗ ನೋಡಿ, ಶಬ್ದಗಳನ್ನು ಕೇಳಿಸ್ಕೊಳ್ಳೋದು ಕಷ್ಟ.
ನೋಡೋದು ಕಷ್ಟ ಅವರಿಗೆ. ಕಣ್ಣುಗಳು ಸರಿಯಾಗಿ ಕೆಲಸ ಮಾಡಲ್ಲ, ಕಿವಿ ಸರಿಯಾಗಿ ಕೇಳಲ್ಲ, ಪ್ರತಿಯೊಂದೂ ಕೂಡ ಇನ್ನು ಭೂಮಿಗೆ ಬಂದು ಎಷ್ಟೋ ತಿಂಗಳು ಬೇಕು ಸರಿಯಾಗೋದಿಕ್ಕೆ. ಅದು ಸಂಪೂರ್ಣವಾಗಿ ನಾರ್ಮಲ್ ಆಗುತ್ತೋ ಇಲ್ವೋ ಅವ್ರ will power ಮೇಲೆ ಅದು ಅವಲಂಬಿತವಾಗಿರುತ್ತೆ. ವಿಲ್ ಪವರಿಂದ ಸಾಧ್ಯವಾಗದೇ ಇರೋದು ಯಾವುದೂ ಇಲ್ಲ. ಹಾಗಾಗಿ ಎಲ್ಲ ಸವಾಲುಗಳಿಗೆ ಒಗ್ಗಿಸ್ಕೊಳ್ತಾ ಹೋಗಬೇಕು. ಹೇಗೆ ಅಂದರೆ ಅವರು ತೇಲಾಡ್ತಾ ಇರ್ತಾರೆ. ಅಲ್ಲಿ ಮಲಗೋದಿಕ್ಕೆ, ಸ್ನಾನ ಮಾಡೋದಿಕ್ಕೆ, ಏನು ವಾಶ್ರೂಮ್ ಯೂಸ್ ಮಾಡೋದಕ್ಕೂ ಕೂಡ ಡಿಫ್ರೆಂಟ್ ಟೆಕ್ನಿಕ್ಗಳಿರ್ತವೆ. ಅದ್ರ ಮೂಲಕವೇ ಎಲ್ಲ ಬದುಕನ್ನು ಇಷ್ಟು ದಿನ ಸಾಗಿಸ್ಕೊಂಡು ಬಂದವ್ರಿಗೀಗ ಈ ಗ್ರಾವಿಟಿಯಲ್ಲಿ ಬದುಕೋದನ್ನ ಮತ್ತೆ ದೇಹಕ್ಕೆ ಅಭ್ಯಾಸ ಮಾಡಿಸ್ಬೇಕು. ಮನಸ್ಸು ರೆಡಿ ಇರುತ್ತೆ, ಆದ್ರೆ ದೇಹಕ್ಕೆ ಅಭ್ಯಾಸ ಮಾಡಿಸ್ಬೇಕು. ತಲೆ ಸುತ್ತದಂತಾಗ್ತಿರತ್ತೆ, ಇಡೀ ಭೂಮಿ ತಿರುಗದಂತಾಗ್ತಾ ಇರತ್ತೆ. ಈಗ ನಮಗೆ ಒಂದು ಕ್ಷಣ ಏನೋ ತಲೆ ಸುತ್ತು ಬಂತಪ್ಪ ಅಂದ್ರೆ ಸುಧಾರಿಸ್ಕೊಳ್ಳೋಕೆ ಎಷ್ಟು ಸಮಯ ಬೇಕು. ಆದ್ರೆ ಅವ್ರಿಗೆ ಅದೇ ಅನುಭವದಲ್ಲಿರ್ತಾರಲ್ಲ, ಈಗ ಅದನ್ನ ನಾರ್ಮಲ್ ಮಾಡಬೇಕು. ಬೆಳಕನ್ನ ಎದುರಿಸೋದು ಕಷ್ಟ ಆಗುತ್ತೆ, ಭೂಮಿ ಮೇಲೆ ಸೂರ್ಯನ ಬೆಳಕನ್ನ ಎದುರಿಸೋದು ಕಷ್ಟ ಆಗುತ್ತೆ. BP ಕಂಟ್ರೋಲ್ಗೆ ತರೋದು ಕೂಡ ಬಹಳ ಸವಾಲಾಗಿರುತ್ತೆ. ಸೊ ಇಷ್ಟೆಲ್ಲ ಸವಾಲುಗಳನ್ನ ಸುನೀತಾ ಮತ್ತು ವಿಲ್ಮೋರ್ ಈಗ ಎದುರಿಸಿ ಭೂಮಿ ಮೇಲೆ ಬದುಕನ್ನ ಅಡ್ಜಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಒಂದು ತಿಂಗಳಂತೂ ಬಹಳ ಕಷ್ಟ ಇದೆ, ಅದಾದ್ಮೇಲೆ ನಿಧಾನಕ್ಕೆ ಅಡ್ಜಸ್ಟ್ ಆಗ್ತಾ ಹೋಗ್ತಾರೆ. ಬಟ್ ಇದನ್ನೇ ಸಾಧಿಸಿದವರು 9 ತಿಂಗಳು ಕಲ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಇವತ್ತು ಸ್ಪೇಸ್ ಬಗ್ಗೆ ಅದ್ರ ಬಗ್ಗೆ ಏನು ಕಲ್ಪನೆ ಇಲ್ಲದವರ ಮನೆಯಲ್ಲಿ, ಎಲ್ಲರ ಮನೆಯಲ್ಲೂ ಚರ್ಚೆ ಆಗ್ತಿದೆ. ನಾವು ನೀವೆಲ್ಲ ಚರ್ಚೆ ಮಾಡ್ತಿದ್ದೀವಿ, ಎಂಥ ಸಾಧನೆ ಇದು. ನಾವು ಮಕ್ಕಳಿಗೆ ಕ್ರಿಕೆಟು ಅದು ಇದು ಕ್ರೀಡೆಗಳನ್ನ ನೋಡಿಸ್ತೀವಿ, ಪ್ರೋತ್ಸಾಹ ಮಾಡ್ತೀವಿ. ಆದರೆ ಪ್ಯೂರ್ ಸೈನ್ಸ್ ಮತ್ತು ಸಂಶೋಧನೆ, ಈ ರೀತಿ ಸ್ಪೇಸ್, ಇದೆಲ್ಲದ್ರ ಬಗ್ಗೆ ನಾವು ಮತ್ತಷ್ಟು ಉತ್ತೇಜಿಸೋದಕ್ಕೆ, ಮಕ್ಕಳಿಗೆ ಇದನ್ನ ಮುಂದಿನ ಜನರೇಷನ್ಗೆ ಅದನ್ನು ತೋರಿಸೋದಕ್ಕೆ ಬಹಳ ಒಂದು ಒಳ್ಳೆ ಎಕ್ಸಾಂಪಲ್ ಆಗಿದ್ದಾರೆ ಸುನೀತಾ ವಿಲಿಯಮ್ಸ್. ಯಾಕಂದ್ರೆ ಅವರ ಕಠಿಣ ಪರಿಶ್ರಮದಿಂದ ಸಾಧ್ಯವಾಗಿದೆ ಇದು. 9 ತಿಂಗಳು ಅಂದ್ರೆ ಸಣ್ಣ ಮಾತಲ್ವೇ ಅಲ್ಲ. ಸೊ ಇಡೀ ಜಗತ್ತು ಬೆರಗು ಗಣ್ಣುಗಳಿಂದ ನೋಡುವಂತಹ ಒಂದು ದೊಡ್ಡ ಉದಾಹರಣೆಯಾಗಿ ನಿಂತಿದ್ದಾರೆ. ಭಾರತ ಅವ್ರನ್ನ welcome ಮಾಡೋಕೆ ಕಾಯ್ತಾ ಇದೆ. ನಮ್ಮ ಗುಜರಾತ್ನವರು ಅವರು. Modi ಕೂಡ ಲೆಟರ್ ಬರೆದು ಭಾರತ ನಮ್ಮ ಹೆಮ್ಮೆಯ ಮಗಳನ್ನ ಸ್ವಾಗತಿಸೋದಕ್ಕೆ ಕಾಯ್ತಾ ಇದ್ದೀವಿ, ನಾವು ತುದಿಗಾಲಲ್ಲಿ ನಿಂತು ಕಾಯ್ತಾ ಇದ್ದೀವಿ, ಆದಷ್ಟು ಬೇಗ ಬನ್ನಿ ನಿಮ್ಮ ತವರಿಗೆ ಅಂತ ಕರೆದಿದ್ದಾರೆ ಅವ್ರ ತಂದೆ ಗುಜರಾತ್ನವರು. ಅಲ್ಲಿ ಸಂಭ್ರಮಾಚರಣೆ ನೋಡ್ತಾ ಇದ್ದೀವಿ, ವಿವಿಧ ಕಡೆಗಳಲ್ಲಿ ಸಂಭ್ರಮಾಚರಣೆ. ಸುನೀತಾ ವಿಲಿಯಮ್ಸ್ ಬಂದಿಳಿತಾ ಇದ್ದ ಹಾಗೆ Trump ಮತ್ತು Elon Musk ಕೂಡ ಈ ವಿಚಾರದಲ್ಲಿ ಅಂದುಕೊಂಡಿದ್ದನ್ನು ಸಾಧಿಸಿದ್ದೀವಿ ಅನ್ನೋ ನಿಟ್ಟುಸಿರು ಬಿಟ್ಟಿದ್ದಾರೆ. ಯಾಕಂದ್ರೆ Elon Musk ಸಂಸ್ಥೆ ಇವರನ್ನು ವಾಪಸ್ ಕರ್ಕೊಂಡು ಬರುವಲ್ಲಿ ಮಹತ್ವದ ಪಾತ್ರ ವಹಿಸಿರೋದು. Spacex ಮತ್ತು NASA ಸೇರ್ಕೊಂಡು ಈ ಪ್ರಾಜೆಕ್ಟ್ ಅನ್ನ, ಈ ಮಿಷನ್ ಅನ್ನ ಕಂಪ್ಲೀಟ್ ಮಾಡಿರೋದ್ರ ಬಗ್ಗೆ ಈಗ ಕೊಟ್ಟ ಮಾತು ನಾವು ಉಳಿಸ್ಕೊಂಡಿದ್ದೀವಿ ಅಂತ ನಿಟ್ಟುಸಿರು ಬಿಟ್ಟು ಸಂಭ್ರಮಾಚರಣೆಯಲ್ಲಿದ್ದಾರೆ. ಭಾರತಕ್ಕೆ ಕೂಡ ಇದು ಬಹಳ ಖುಷಿ ಪಡುವಂತ, ಹೆಮ್ಮೆ ಪಡುವಂಥ ಸಮಯವೇ. ಸೊ ಸುನೀತಾ ವಿಲಿಯಮ್ಸ್ ಆದಷ್ಟು ಬೇಗ ರಿಕವರ್ ಆಗಲಿ. ಹಾಗೆ ಅವರನ್ನ ನೋಡಿ ನಮ್ಮ ಮಕ್ಕಳು, ಈ ಜನರೇಷನ್ ತುಂಬ ತುಂಬ ಸ್ಫೂರ್ತಿ ಪಡ್ಕೊಳ್ಳುವಂತಾಗ್ಲಿ, ಮತ್ತಷ್ಟು ಜನ ಅವರ ಹಾದಿಯಲ್ಲಿ ಸಾಗುವಂತಾಗಬೇಕು ಅನ್ನೋದೇ ಈಗಿರುವಂತಹ ಆಶಾಭಾವನೆ. ನೋಡಿ, ಸುನೀತಾ ವಿಲಿಯಮ್ಸ್ ಸುತ್ತ ಹಲವಾರು ವಿಚಾರಗಳು ಚರ್ಚೆ ಆಗ್ತಿದ್ದಾವೆ. ಇಷ್ಟು ಕಷ್ಟ ಪಡ್ತಾರಲ್ಲ, ನಾವು ಬದುಕ್ ಬರ್ತೀವೋ ಇಲ್ವೋ ಗೊತ್ತಿಲ್ಲ. ಕಲ್ಪನಾ ಚಾವ್ಲಾ ಅವ್ರ ಕಥೆ ಏನಾಯ್ತು ಗೊತ್ತು ನಮಗೆ. ಇವರು ಸುನೀತಾ ವಿಲಿಯಮ್ಸ್ ಬರ್ತಾರೋ ಇಲ್ವೋ ಅನ್ನೋದು ಗ್ಯಾರಂಟಿ ಇರಲಿಲ್ಲ. ಎಷ್ಟು ಸಂಬಳ ತಗೊಳ್ಬಹುದು ಇವರು ಅನ್ನೋದ್ರ ಬಗ್ಗೆ ಎಲ್ಲ ಕಡೆ ಸರ್ಚ್ ಆಗ್ತಿದೆ. ಸುನೀತಾ ವಿಲಿಯಮ್ಸ್ಗೆ ಬರೀ 1 ಕೋಟಿ, ವರ್ಷಕ್ಕೆ 1 ಕೋಟಿ, ಇಷ್ಟೆಲ್ಲ ಸಾಧನೆ ಮಾಡಿದ್ರು ಅನ್ನೋದ್ರ ಬಗ್ಗೆ ಬೇಸರ ವ್ಯಕ್ತಪಡಿಸ್ತಿದ್ದಾರೆ ನೆಟ್ಟಿಗರು. ಛೇ, ಇಷ್ಟು ಇಂಥ ಚಾಲೆಂಜಿಂಗ್ ವರ್ಕ್ಗೆ ಈ ರೀತಿಯ ಇಂಟೆಲಿಜೆನ್ಸ್ ಬೇಕು, ದೈಹಿಕವಾಗಿ ಮಾನಸಿಕವಾಗಿ ಏನು ಬಂದರೂ ರೆಡಿ ಅನ್ನೋ ಸ್ಥಿತಿಯಲ್ಲಿರಬೇಕು. ಆದ್ರೂ 1 ಕೋಟಿ ಸಂಬಳ ಇವ್ರಿಗೆ ವಾರ್ಷಿಕ ಅನ್ನೋದ್ರ ಬಗ್ಗೆ ಬೇಸರ ವ್ಯಕ್ತವಾಗ್ತಿದೆ. ಸೊ ಇದ್ರ ಜೊತೆಗೆ ಈಗ ಎಲ್ಲರ ಮೆಚ್ಚುಗೆ, ಎಲ್ಲರ ಪ್ರಾರ್ಥನೆ, ಅವ್ರಿಗೆ ಸಿಗ್ತಿರೋ ಗೌರವ ಅದನ್ನೆಲ್ಲ ಮೀರಿಸಿದ್ದು. ಹಾಗಾಗಿ ಸುನೀತಾ ವಿಲಿಯಮ್ಸ್ ಆ್ಯಂಡ್ ಟೀಮ್ ತುಂಬ ಖುಷಿಯಾಗಿರೋದು, ಅವ್ರ ಮುಖದಲ್ಲಿ ಬಂದು ಇಳಿತಾ ಇದ್ದ ಹಾಗೆ ಕಂಡಿರೋದು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.